ಎಲ್ಲರಿಗೂ ನಮಸ್ಕಾರ. Accha kannadathi Channelಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಾ ಇದ್ದೀನಿ. ಇವತ್ತಿನ ಸ್ಪೆಷಲ್ ಬಂದು ಪಾಯಸ. ಪಾಯಸ ಎಲ್ಲರೂ ಮನೇಲಿ ಮಾಡೇ ಮಾಡ್ತೀವಿ. ಶಾವಿಗೆ ಪಾಯಸ ಮಾಡಿದ್ದೀವಿ, ಅಕ್ಕಿ ಪಾಯಸ ಮಾಡಿದ್ದೀನಿ, ಅವಲಕ್ಕಿ ಪಾಯಸ ಮಾಡಿದ್ದೀವಿ, ಹಾಗೂ ಕಡಲೆಬೇಳೆ ಪಾಯಸ ಮಾಡಿದ್ದೀವಿ, ರವೆ ಪಾಯಸ ಮಾಡಿದ್ದೀವಿ, ಎಲ್ಲ ಥರ ಪಾಯಸ ಮಾಡಿದ್ದೀವಿ. ಆದರೆ ಇವತ್ತು ನಾನು ಇಲ್ಲಿ ಸಿಹಿ ಗೆಣಸಿಂದ ಪಾಯಸ ಮಾಡ್ತಾಯಿದ್ದೀನಿ. ಪಾಯಸ ಫಸ್ಟ್ ಟೈಮ್ ಮಾಡಿದ್ದಂದು ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು, ರುಚಿಯಾಗಿತ್ತು. ತಿಂತಾಯಿದ್ರೆ ತಿಂತಾ ಇರಬೇಕು, ಅಷ್ಟು ಚೆನ್ನಾಗಿ ಬಂತು. ಇವಾಗ ನಾನು ಇಲ್ಲಿ ಒಂದು ಕುಕ್ಕರ್ಗೆ ನಾನು ಎರಡು ಸ್ಪೂನ್ ಆಗೋಷ್ಟು ಸಬ್ಬಕ್ಕಿ ತೊಗೊಂಡಿದ್ದೀನಿ. ಅದು ಚೆನ್ನಾಗಿ ಬೇಯಿಸ್ಕೊಂಡು ಮೂರು ವಿಷಲ್ ಆದಮೇಲೆ ಅದೇ ಕುಕ್ಕರ್ಗೆ ನಾನು ಇಲ್ಲಿ ಗೆಣಸು ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ಗೆಣಸು ಹಾಕಿ ಚೆನ್ನಾಗಿ ನು ಚೆನ್ನಾಗಿ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡಾದಮೇಲೆ ಸಪ್ರೇಟಾಗಿ ಎರಡು ತಗೋಬೇಕು. ಸಿಪ್ಪೆ ಎಲ್ಲ ತೆಗೆದಾದ್ಮೇಲೆ ಗೆಣಸನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ಸ್ಮ್ಯಾಶ್ ಮಾಡಾದಮೇಲೆ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಸಪ್ರೇಟಾಗಿ ಒಂದು ಕಡೆ ಇಕ್ಕೊಬಿಡಬೇಕು. ಇವಾಗ ಸಬ್ಬಕ್ಕಿನೂ ಸಹ ಬೆಂದಿರೋದು ಅದು ಸಪ್ರೇಟ್ ಮಾಡಿ ಇಕ್ಕೊಂಡು ಇಕ್ಕೊಳ್ಬೇಕು. ನಂತರ ಇವಾಗ ಈ ರೆಸಿಪಿ ಮಾಡೋದ್ರಿಂದ ತುಂಬಾ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿತ್ತು. ಇವಾಗ ಒಂದು ಸಪ್ರೇಟಾಗಿ ಒಂದು ಬಾಣಲಿ ಇಕ್ಕೊಂಡಿದ್ದೀನಿ. ಬಾಣಲಿಗೆ ನಾನು ತುಪ್ಪ ಹಾಕ್ಕೊತಾ ಇದ್ದೀನಿ. ತುಪ್ಪ ಸ್ವಲ್ಪ ಕಾಯ್ದ ನಂತರ ನಾನು ಒಣ ದ್ರಾಕ್ಷಿ ತೊಗೊತಾ ಇದ್ದೀನಿ ಹಾಗೂ ಗೋಡಂಬಿ ತಗೊಂಡು ಒಣ ದ್ರಾಕ್ಷಿನೂ ಮತ್ತು ನಾನು ಇಲ್ಲಿ ಬಾದಾಮಿ ಸಣ್ಣ ಕಟ್ ಮಾಡ್ಕೊಂಡಿರೋಂಥ ಬಾದಾಮಿ ಎರಡನ್ನೂ ತೊಗೊತಾ ಇದ್ದೀನಿ. ಗೋಡಂಬಿ ಮತ್ತು ಪಿಸ್ತಾ ಯಾವುದೇ ಡ್ರೈ ಫ್ರೂಟ್ಸ್ ಇದ್ದರೂ ಪರವಾಗಿಲ್ಲ, ತಗೋಬೋದು. ಇಲ್ಲಿ ನಾನು ಇವಾಗ ದ್ರಾಕ್ಷಿನೂ ಮತ್ತು ನಾನಿಲ್ಲಿ ಬಾದಾಮಿ ತೊಗೊಂಡಿದ್ದೀನಿ. ಸಣ್ಣ ಕಟ್ ಮಾಡ್ಕೊಂಡಿರೋಂಥ ಬಾದಾಮಿ ಹಾಕಿ ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಸಪ್ರೇಟಾಗಿ ಮಾಡಿ ಇಕ್ಕೊಬಿಡಬೇಕು. ಸಿಹಿ ಗೆಣಸಲ್ಲಿ ಇಷ್ಟೊಂದು ಆರೋಗ್ಯಕರವಾದ ಗುಣಗಳಿದೆ ಅಂತಂದರೆ ಹೇಳೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇದ್ರ ಸೇವನೆಯಿಂದ ನಮ್ಮ ಆರೋಗ್ಯದಲ್ಲಿರುವಂಥ ಹಲವಾರು ಕಾಯಿಲೆಗಳು ದೂರವಾಗುತ್ತೆ. ಮತ್ತು ಆಗಾಗ ನಾವು ಸಿಹಿ ಗೆಣಸು ತಿಂತಾಯಿದ್ರೆ ನಮ್ಮ ಕಣ್ಣಿನ ಸಮಸ್ಯೆ ಇರಲಾಗಲಿ, ಕರುಳ ಸಂಬಂಧಪಟ್ಟ ಯಾವುದೇ ಒಂದು ಸಮಸ್ಯೆ ಇದ್ದರೂ ತುಂಬಾ ದೂರ ಆಗ್ಬಿಡುತ್ತೆ. ಆರೋಗ್ಯ ಸಮಸ್ಯೆಗಂತೂ ದೂರನೇ ಅಂತ ಹೇಳ್ಬೋದು, ದೂರ ಮಾಡಿಬಿಡುತ್ತೆ. ಆವಾಗ ಆವಾಗ ನಾವು ಇವಾಗ ಸಂಕ್ರಾಂತಿ ಹಬ್ಬ ಬಿಟ್ಟು ನಾವು ಇನ್ಯಾವಾಗೂ ನಾವು ತಿನ್ನೋದಿಲ್ಲ ಅಲ್ವಾ? ಆದ್ದರಿಂದ ನಾವು ನಮಗೆ ಯಾವಾಗ ತಿನ್ನಬೇಕು ಅನ್ಸ್ತು ಅಂದಾಗೆಲ್ಲ ನಾವು ಈ ಥರ ಪಾಯಸ ಆದರೂ ಸರಿ, ಏನಾದರೂ ಸರಿ ಮಾಡ್ಕೊಂಡು ತಿಂತಾಯಿದ್ರೆ ನಮ್ಮ ಆರೋಗ್ಯನೂ ಸಹ ತುಂಬ ಒಳ್ಳೆಯದಾಗಿರುತ್ತೆ. ಇವಾಗ ನಾನು ಅದೇ ತುಪ್ಪದಲ್ಲಿ ನಾನು ಇವಾಗ ಸಿಹಿ ಗೆಣಸು ಏನು ಬೇಯಿಸ್ಕೊಂಡಿದ್ದೀವಲ್ವ ಅದನ್ನು ಚೆನ್ನಾಗಿ ಹಾಕಿ ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ತುಪ್ಪ ಎಲ್ಲ ಸಿಹಿ ಗೆಣಸಿಗೆ ಹಿಡಿಬೇಕು, ಅಲ್ಲಿ ತನಕ ಚೆನ್ನಾಗಿ ಹುರ್ಕೋಬೇಕು. ಇದಾದಮೇಲೆ ನಾನು ಸಪ್ರೇಟಾಗಿ ನಾನು ಅರ್ಧ ಲೀಟ್ರ್ ಹಾಲು ಕಾಯಿಸ್ಕೊಂಡು ಹಾರ ಹಾಲು ಕಾಯಿಸ್ಕೊಂಡು ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಅದು ತಣ್ಣಗಾಗಿದೆ. ಅದು ನಾನಿವಾಗ ನಾನು ಇಲ್ಲಿ ಅರ್ಧ ಲೀಟ್ರ್ ಆಗೋಷ್ಟು ನಾನು ಇಲ್ಲಿ ಹಾಲು ಹಾಕ್ತಾಯಿದ್ದೀನಿ. ಹಾಲು ಹಾಕಿ ಚೆನ್ನಾಗಿ ಇವಾಗ ಏನಿದೆ ಗೆಣಸೆಲ್ಲ ಚೆನ್ನಾಗಿ ಚೆನ್ನಾಗಿ ನುಣ್ಣಗೆ ಕಲಿಸ್ಕೋಬೇಕು. ಅದೆಲ್ಲ ಹಾಲಿಗೆ ಚೆನ್ನಾಗಿ ಹಿಡಿಬೇಕು. ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಚೆನ್ನಾಗಿ ಹಾಲಿಗೆಲ್ಲ ಹೊಂದ್ಕೋಬೇಕು. ಅಲ್ಲಿವರೆಗೂ ಚೆನ್ನಾಗಿ ಕೈ ತಿರ್ಸ್ತಾನೆ ಇರಬೇಕು. ಗಟ್ಟಿ ಆಗ್ತಾ ಇರುತ್ತೆ, ಅದರಿಂದ ನಾವು ಕೈ ತಿರ್ಸ್ತಾನೆ ಇರಬೇಕು.
ಇನ್ನು ಸಿಹಿ ಗೆಣಸು ಬಗ್ಗೆ ಹೇಳ್ಬೇಕಂತಂದರೆ ನಮ್ಮ ದೇಹದಲ್ಲಿರುವಂಥ ವಿಟಮಿನ್ ಎ ಆಗುತ್ತೆ, ಬದಲಾಗುತ್ತೆ. ಇದು ಜೀರ್ಣಶಕ್ತಿ ಆಗಲಿ ಮತ್ತು ದೇಹದ ತೂಕ ಕಡಿಮೆ ಮಾಡೋಕ್ಕಂತೂ ಇದು ಉತ್ತಮವಾದ ಆರೋಗ್ಯ ಆರೋಗ್ಯ ದೃಷ್ಟಿಯಲ್ಲಂತೂ ಒಳ್ಳೆ ಗೆಣಸು ಅಂತಲೇ ಹೇಳ್ಬೋದು. ಸಿಹಿ ಗೆಣಸು ಸಂಕ್ರಾಂತಿ ಹಬ್ಬ ಬಿಟ್ಟರೆ ಇನ್ಯಾವಾಗೂ ನಾವು ತಿನ್ನೋದಿಲ್ಲ. ಆವಾಗವಾಗ ಮಾಮೂಲಿ ಬೇಯಿಸ್ಕೊಂಡು ತಿನ್ನೋದಾಗಲಿ, ಅದ್ರ ಚಿಪ್ಸ್ ಆದರೂ ಸರಿ ಆಗಲಿ, ಇಲ್ಲ ಸ್ನ್ಯಾಕ್ಸ್ ಥರ ಬೇಯಿಸ್ಕೊಂಡು ತಿನ್ನೋದು, ಇಲ್ಲ ಸ್ನ್ಯಾಕ್ಸ್ ಥರ ಸಲಾಡ್ ಮಾಡ್ಕೊಂಡು ತಿನ್ನೋದು, ಈ ಥರ ಮಾಡ್ಕೊಂಬಂದರೆ ತುಂಬಾ ತುಂಬಾ ಒಳ್ಳೆಯದು, ಹೆಲ್ತಿಯಾಗಿರುತ್ತೆ. ನಮ್ಮ ಆರೋಗ್ಯನೂ ಸಹ ನಾವೇ ಕಾಪಾಡ್ಕೋಬೋದು. ಇನ್ನು ಇದು ಚೆನ್ನಾಗಿ ಆಗಿದೆ, ಒಂದು ಕುದಿ ಬರ್ತಾಯಿದೆ. ಚೆನ್ನಾಗಿ ಆದಮೇಲೆ ಮಿಶ್ರಣ ಎಲ್ಲ ಮಾಡಾದಮೇಲೆ ಗಂಟು ಇಲ್ದಿರೋ ಥರ ಚೆನ್ನಾಗಿ ಸಿಹಿ ಗೆಣಸನ್ನು ಕಲಿಸ್ಕೋಬೇಕು. ಇದಾದಮೇಲೆ ಇದಕ್ಕೆ ನಾನು ಸಕ್ಕರೆ ಹಾಕ್ತಾಯಿದ್ದೀನಿ. ಒಂದು ಕಪ್ ಆಗೋಷ್ಟು ನಾನಿಲ್ಲಿ ಸಕ್ಕರೆ ತೊಗೊಂಡಿದ್ದೀನಿ. ಇವಾಗ ಚೆನ್ನಾಗಿ ಕುದ್ದಿದೆ. ಒಂದು ಕಪ್ ಆಗೋಷ್ಟು ಸಕ್ಕರೆ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಮಳ್ಳಕ್ಕೆ ಬಿಟ್ಬಿಡಬೇಕು. ಈ ರೆಸಿಪಿ ಯಾರು ಇಷ್ಟ ಇಲ್ಲ ಅಂತ ಹೇಳ್ತಾರೋ, ಪಾಯಸ ತಿನ್ನದೇ ಇರೋರು ಯಾರು ಇಲ್ಲ ಅಂತಾರೋ, ಈ ಪಾಯಸ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ನಾನಿಲ್ಲಿ ಬಾದಾಮಿ ಮಿಕ್ಸ್ ಪೌಡರ್ ತೊಗೊತಾ ಇದ್ದೀನಿ. ಇದು ಆಪ್ಷನಲ್, ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲ ಅಂತಂದರೆ ಮಾಮೂಲಿನೇ ಪಾಯಸ ಮಾಡಿಕೊಂಡು ತಿನ್ಕೋಬೋದು. ಇವಾಗ ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಸ್ಪೂನ್ ಆಗೋಷ್ಟು ನಾನಿಲ್ಲಿ ಬಾದಾಮಿ ಮಿಕ್ಸ್ ಪೌಡರ್ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡಾದ್ಮೇಲೆ ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕು. ಇದೊಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿದ ಮೇಲೆ ನಾವು ಏನು ಇವಾಗ ಬೇಯಿಸ್ಕೊಂಡಿರೋಂಥ ನಾವು ಏನು ಬೇಯಿಸ್ಕೊಂಡಿರ್ತೀವಲ್ಲ ನಾವಿವಾಗ ಸಬ್ಬಕ್ಕಿ ಇರುತ್ತೆ ಅಲ್ವ, ಅದು ಹಾಕೋಬೇಕು. ಜೊತೆಗೆ ಇವಾಗ ನಾನು ಇಲ್ಲಿ ಒಣಗಿದ್ದ ದ್ರಾಕ್ಷಿ ಮತ್ತು ಗೋಡಂಬಿ ಫ್ರೈ ಮಾಡಿರೋಂಥದ್ದನ್ನು ಅದನ್ನು ಹಾಕಿ ಚೆನ್ನಾಗಿ ಪಾಯಸದಲ್ಲಿ ಹಿಡಿಬೇಕು. ಚೆನ್ನಾಗಿ ಒಂದು ಕುದಿ ಬರೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ನಿಜವಾಗ್ಲೂ ಹೇಳಬೇಕಂದ್ರೆ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಪಾಯಸ ಮಾಡೋಕ್ಕೆ. ಈಸಿಯಾಗಿ ಎಷ್ಟು ಕಡಿಮೆ ಖರ್ಚು ಅಂದರೆ ಏನೂ ಸಹ ಇದಕ್ಕೆ ಬೇಕಾಗೋದಿಲ್ಲ. ಬರೀ ಗೆಣಸು, ಸಕ್ಕರೆ ಮತ್ತು ಡ್ರೈ ಫ್ರೂಟ್ಸು ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಬೇಡ. ಇದರಿಂದ ಎಷ್ಟು ಟೇಸ್ಟಿಯಾಗಿದೆ ಅಂತಂದರೆ ಪಾಯಸ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನೋಡ್ತಾ ನೋಡ್ತಾ ಇದೆ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಇನ್ನು ಬಾಯಲ್ಲಿ ಇಟ್ಟರು ಅಂತ ಇಷ್ಟು ಚೆನ್ನಾಗಿದೆ ಅಂತಂದರೆ ತಿಂತಾರೆ ತಿಂತಾ ಇರಬೇಕು ಅನಿಸುತ್ತೆ. ನಾವು ಸಿಹಿ ಗೆಣಸು ಹಾಕಿದ್ದೀವಿ ಅಂತಲೇ ಗೊತ್ತಾಗಲ್ಲ. ಇವಾಗ ನಾನಿಲ್ಲಿ ನಾನು ಇಲ್ಲಿ ಏಲಕ್ಕಿ ಪುಡಿ ಪುಡಿ ಮಾಡ್ಕೊಂಡಿರೋಂಥ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ನಾವು ಇದಕ್ಕೆ ನಾವು ಏ ನಾವು ಗೆಣಸು ಹಾಕಿದ್ದೀವಿ ಅಂತಲೇ ಗೊತ್ತಾಗಲ್ಲ, ಅಷ್ಟು ಟೇಸ್ಟಿಯಾಗಿದೆ. ನಾವು ಗೆಣಸು ಎಲ್ಲಿದೆ ಅಂತ ಹುಡುಕ್ಬೇಕು, ಅಷ್ಟು ಚೆನ್ನಾಗಿದೆ ಪಾಯಸ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇವಾಗ ಚೆನ್ನಾಗಿ ಇದು ಮಳ್ತಾ ಇದೆ, ಚೆನ್ನಾಗಿ ಕುದೀತಾ ಇದೆ, ಚೆನ್ನಾಗಿ ಆಗ್ತಾಯಿದೆ. ಇದು ಬರ್ ಇದು ಕೈ ತಿರ್ಗಿಸ್ತಾನೆ ಇರಬೇಕು, ಯಾಕಂದರೆ ಸ್ವಲ್ಪ ಗಟ್ಟಿ ಆಗ್ತಾ ಇರುತ್ತೆ, ಆದ್ದರಿಂದ ಕೈ ತಿರ್ಗಿಸ್ತಾ ಇರ್ತಾನೆ ಇರಬೇಕು. ತುಂಬಾ ಚೆನ್ನಾಗಿದೆ ಪಾಯಸ, ನೋಡೋಕ್ಕಂತೂ ತುಂಬ ತುಂಬಾ ಚೆನ್ನಾಗಿದೆ. ಇನ್ನು ಮಾಡ್ಕೊಂಡು ತಿಂತಾ ಇದ್ರಂತೂ ಇಷ್ಟಪಟ್ಟು ತಿಂದೇ ತಿಂತೀವಿ, ಅಷ್ಟು ಚೆನ್ನಾಗಿರುತ್ತೆ.
ಇವಾಗ ಆಗಿದೆ. ಇವಾಗ ಸಿಹಿ ಗೆಣಸಿಂದ ಮಾಡಿದಂಥ ಪಾಯಸ ರೆಡಿ ಆಗಿದೆ. ನೋಡೋಕ್ಕೂ ತುಂಬ ಚೆನ್ನಾಗಿದೆ, ಮಾಡೋಕ್ಕಂತೂ ತುಂಬ ಅಂದರೆ ತುಂಬ ಈಸಿಯಾಗಿ ಮಾಡ್ಬೋದು, ಸುಲಭವಾಗಿ ಮಾಡ್ಬೋದು, ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲೇ ಆರಾಮಾಗಿ ಮಾಡ್ಕೋಬೋದು. ತುಂಬಾ ಇಷ್ಟಪಟ್ಟು ನೀವು ತಿಂತೀರ, ಇನ್ನೊಬ್ರಿಗೂ ಸಹ ಮಾಡಿ ತಿಂತೀರ. ಸಿಹಿ ಗೆಣಸು ಹಾಕಿದ್ದೀವಿ ಅಂತ ಯಾರಿಗೂ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಸೇಮು ಹೋಟ್ಲಲ್ಲಿ ನಾವು ಪಾಯಸ ಕೊಡ್ತಾರಲ್ಲ ಅಷ್ಟೇ ಟೇಸ್ಟಿ ಆಗುತ್ತೆ, ಆದರೆ ಸಿಹಿ ಗೆಣಸು ಅಂತ ನಮ್ಗೆ ಗೊತ್ತಾಗಲ್ಲ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಧನ್ಯವಾದಗಳು.